ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ವಿಡಿಯೋ ಮಾಡ್ತಾ ಇರೋದು ನಿಮಗೋಸ್ಕರ. ನಿಮ್ಮಲ್ಲಿ ಏನಾದ್ರು ಚಾಪ್ ಕಟರ್ ಇಲ್ಲ ಅಂತಂದ್ರೆ ಕಿಸಾನ್ ಶಕ್ತಿಯ ಬ್ರಾಂಡ್ ಚಾಪ್ ಕಟರ್ಗಳು ನಮ್ಮ ಹತ್ರ ಅವೈಲೇಬಲ್ ಇದೆ. ಅದಾದ್ಮೇಲೆ ಮತ್ತೊಮ್ಮೆ ಇಂಜಿನ್ ಮೋಟರ್ಗಳನ್ನ ಕೇಳ್ತಾ ಇದ್ರಿ, ಮತ್ತೆ ಅದಾದ್ಮೇಲೆ ಇಂಜಿನ್ ಮೋಟರ್ಗಳು ಕೂಡ ಇದೆ. ಆ Kishan shakti ಇಲ್ಲಿದೆಲ್ಲ ಆ ಒಂದು ಒಳ್ಳೆ ರೇಟ್ಗೆನೆ ಕೊಡ್ತಾ ಇದೀವಿ. ಆ Kishan shakti ಬಂದ್ಬಿಟ್ಟು ಒಳ್ಳೆ ಬ್ರಾಂಡ್ ಇದೆ. ನಿಮ್ಗೆ ಏನಾದ್ರು ಬೇಕಾಗಿದ್ರೆ ಕಾಂಟ್ಯಾಕ್ಟ್ ಮಾಡಿ. ಅದಾದ್ಮೇಲೆ ಸೊ ನಿಮ್ಗೆ ಇನ್ನೊಂದು ಸರ್ಪ್ರೈಸ್ ಆಗಿ ಕೊಡ್ತಾ ಇದ್ದೀನಿ. ಕೆಲವೊಂದಿಷ್ಟು ಐದ್ ಜನ ಸಾಕಿದೀನಿ, ನಾಲ್ಕು ಸಾಕಿದೀನಿ, ಎರಡು ಸಾಕಿದೀನಿ ಅಂತಿದೀನಿ. ಆಮೇಲೆ ನಂಗೆ ಸಣ್ಣ ಸಣ್ಣ ಚಾಪ್ ಕಟರ್ ಬೇಕಂತ ಹೇಳ್ತಾ ಇದ್ರಲ್ಲ, ಇದು ಒಂದು ಬಿಗಿನಿಂಗ್ ಫೈಟರ್ ಚಾಪ್ ಕಟರ್ ಇದೆ. ಇದಾದ ಇದು ತುಂಬಾ ಚೆನ್ನಾಗಿದೆ. ಅದಾದ್ಮೇಲೆ ಮೋಟರ್ ಸಿಗುತ್ತೆ, ಮತ್ತೆ ನಿಮ್ಗೆ ಎಂಜಿನ್ ಸಿಗುತ್ತೆ, ಎರಡು ಕೂಡ ಸಿಗ್ತವೆ. ಅಂದ್ರೆ ಒಳ್ಳೆ ರೇಟ್ ಅಲ್ಲಿ ಇದೆ. ಎಲ್ಲಾ ಚಾಪ್ ಕಟರ್ಗಿಂತ ಇದಕ್ಕೆ ಸ್ವಲ್ಪ ಕಡಿಮೆ ರೇಟ್ ಅಲ್ಲಿ ಸಿಗುತ್ತೆ. ನಿಮ್ಗೆ ಯಾರು ನಾಲ್ಕು ಜನ ಸಾಕಿದಾರಾಗಿರ್ಲಿ, ಐದ್ ಜನ ಸಾಕಿದಾರ ತಗೋಬಹುದು. ಆಮೇಲೆ ಇದು ಕೂಡ ಸಿಕ್ಕಾಪಟ್ಟೆ ಹೆವಿ ಅಂದ್ರೆ ಹೆವಿ ಕಟ್ ಮಾಡುತ್ತೆ. ಆ ಒಂದ್ ತಾಸಿಗೆ ಒಂದ್ ಟನ್ ಕೂಡ ಹೊಡಿಯುತ್ತೆ, ಅಷ್ಟು ಕೆಪಾಸಿಟಿ ಇದೆ. ಬಟ್ ಕಮ್ಮಿ ದನ ಇದ್ದವರಿಗೆ ಇದು ತಗೋಬಹುದು. ಅದಾದ್ಮೇಲೆ ನಮ್ಮ ಹತ್ರ milking machine milking milking machine ಬೇಕಂತ ನೀವೆಲ್ಲರೂ ಕೇಳ್ತಾ ಇದ್ರಲ್ಲ, ಸೊ Milking machine ಕೂಡ ಇದೆ. ಹದಿನೈದು ಹಸುಲಿಂದ ಹಿಡ್ಕೊಂಡು ಇಪ್ಪತ್ತು ಹಸುವರೆಗೂ ನೀವು ಹಾಲನ್ನ ಕರಿಬಹುದು. ಸೊ ಇಪ್ಪತ್ತೈದು ಲೀಟರ್ ಟ್ಯಾಂಕ್ ಬರುತ್ತೆ, ಅಲ್ಲಿ ಇಪ್ಪತ್ತೈದು ಲೀಟರ್ ಟ್ಯಾಂಕ್ ಬರುತ್ತೆ. ಆಮೇಲೆ ನಿಮ್ಗೆ ಹಾಫ್ ಎಚ್ ಪಿ ಮೋಟರ್ ಬರುತ್ತೆ. ಅದಾದ್ಮೇಲೆ ನಿಮ್ಗೆ ಏನಾದ್ರು ಬೇಕಾಗಿದ್ರೆ ನೆಕ್ಸ್ಟ್ ನೀವು ಕರೆಂಟ್ ಇಲ್ಲ ಅಂತಂದಾಗ ನೀವೇನಾದ್ರೂ ಇಂಜಿನ್ ಕೂಡ ಅಲ್ಲಿ ಕೂಡಿಸ್ಕೊಂಡು ನೀವು ಹಾಲನ್ನ ಕರಿಬಹುದು. ಇಂಜಿನ್ ಕೂಡ ನಮ್ಮ ಹತ್ರ ಅವೈಲೇಬಲ್ ಇದೆ. ಆ ಟೂ ಇನ್ ಒನ್ ಅಲ್ಲಿ ನಾವು ಕೊಡ್ತಾ ಇದೀವಿ. ಇಂಜಿನ್ ಮತ್ತೆ ಮೋಟರ್ ಜೊತೆಗೆ ಕೊಡ್ತಾ ಇದೀವಿ. ಕರೆಂಟ್ ಇಂದ ಕರೆಂಟ್ ಇಂದ ಹಾಲು ಕರಿಬಹುದು, ಇಲ್ಲ ಅಂತಂದಾಗ ಇಂಜಿನ್ ಮುಖಾಂತರನು ಕೂಡ ನೀವು ಹಾಲನ್ನ ಕರೆಯುವ ಒಂದು ಸೌಲಭ್ಯವನ್ನು ಕೊಟ್ಟಿದ್ದೀವಿ. ಸೊ ಇಪ್ಪತ್ತೈದು ಲೀಟರ್ ಇದೆ ಒಂದು ಆ ಬೆಲೆಯಲ್ಲಿ ಇದೆ. ಅದಾದ್ಮೇಲೆ ಇದು ಕಂಡೀಷನ್ ಅಲ್ಲಿ ನಿಮ್ಗೆ ಒಂದು ಹಾಲ್ ಕರಿ ಮಿಷನ್ ಕೊಡ್ತಾ ಇದೀವಿ. ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ. ಸೊ ನಮ್ದೇ ಒಂದು ಯೂಟ್ಯೂಬ್ ಇದೆ, ನಮ್ದೇ ಆದ ಡೆಲಿವರಿ ಇದೆ. ನೀವು ಎಲ್ಲೆಂತ ಅಲ್ಲಿಗೆ ಅಂದ್ರೆ all over Karnataka delivery free ಆಗಿ ಕೊಡ್ತಾ ಇದೀವಿ. ಏನೇ ಯಾವುದೇ ರೀತಿಯಾಗಿ ಮೋಸ ಇಲ್ಲ, ಯಾವುದೇ ರೀತಿಯಾಗಿ ತೊಂದರೆ ಇಲ್ಲ. ನಿಮ್ಮ ಮನೆಗೆ ಬಂದಾದ್ಮೇಲೆ ನೀವು ದುಡ್ಡು ಕೊಡ್ಬೋದು. ಅಷ್ಟೊಂದು ಕಂಡೀಷನ್ ಆಗಿ ನಿಮ್ಗೆ ಒಂದು ಡೆಲಿವರಿಯನ್ನ ಕೊಡ್ತಾ ಇದೀವಿ. ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ.